ಕೊಪ್ಪಿನಿಂದ ದೇಹವನ್ನು ಹೆಬ್ಬಾಗ ಮಾಡಿ ನಿನ್ನ ಗಟ್ಟಳ ಕೊಳವೆಯನ್ನು ಹರಿದು ರಕ್ತ ಕುಡಿಯಲು ಬಿಡುವುದಿಲ್ಲ ಈ ಪುನರ್ಜನ್ಮದ ರಾಯಣ್ಣ.
ಪುನರ್ಜನ್ಮದ ರಾಯಣ. ಲೇ ಬಡ ಪುಣ್ಯರಾಯ, ನಿನ್ನಂತ ಸಾವಿರಾರು ಪುನರ್ಜನ್ಮದ ಪುಂಡರನ್ನು ಮಣ್ಣು ಕೊಟ್ಟು ಜಳಕ ಮಾಡಿದ್ದಾರೆ ಈ ಬಹದ್ದೂರ್ ಭಟ್ಟ ಶಿವರುದ್ರ. ಸೋಮನೆ ಇಲ್ಲಿಂದ ಹೊರಟು ಹೋಗಲೇ ಬಚ್ಚ.
ಹೊರಟು ಹೋಗಲು ಬಂದಿಲ್ಲ ಶಿವರುದ್ರ. ನನ್ನ ತಾಯಿಯ ಮೇಲೆ ಕೆಟ್ಟು ಕಣ್ಣು ಹಾಕಿದ ನಿನ್ನ ಕಣ್ಣುಗಳನ್ನು ಕೆತ್ತ ನಿನ್ನ ಚರ್ಮವನ್ನು ಸುಲಿದ ನನ್ನ ತಾಯಿ ಪಾರ್ವತಿ ಮೆಟ್ಟುವ ಎಕ್ಕಡ ಮಾಡಿಸಿದಾಗಲೇ ಈ ರಾಯಣ್ಣನ ಆತ್ಮಕ್ಕೆ ಶಾಂತಿ.
ಲೇ ರಾಯ, ಈ ಶಿವರುದ್ರನ ಚರ್ಮ ಸುಲಿದು ಆಳಿನ ತಾಯಿ ಸೂಳಿ ಪಾರ್ವತಿಗೆ ಪಾದರಾಕ್ಷಿ ಮಾಡುತ್ತೇನೆಂದು ದಿಟ್ಟವಾಗಿ ನುಡಿಯುವೆ ಬಚ್ಚ.
ಲೇ 18 ಜನರ ರಕ್ತಕ್ಕೆ ಹುಟ್ಟಿದ ಸೂಳೆ ಮಗನೇ ಶಿವರುದ್ರ, ದೇವತೆ ಅಂತಿದ್ದ ನನ್ನ ತಾಯಿಗೆ ಸೂಳೆ ಎಂದು ಮಾತನಾಡಿದೆಯಾ ಪಾಂಡ ಕುಳೆ? ನಾನೀಗ ನಿನ್ನನ್ನು ಜೀವಂತದಿಂದ ಉಳಿಸಲಾರೆ.
ತಡ್ಕೋ ತಡ್ಕೋ ರಾಯಣ್ಣ, ನಾ ಎಲ್ಲ ಸುದ್ದು ಮಾಡಿ ಸರಿಪಡಿಸ್ತೇನೆ.
ಲೇ ಮಗನ ಬಲು, ಕೈಲಾಗದ ಹೇಡಿಯಂತೆ ಸುಮ್ಮನೆ ತಲೆ ತಗ್ಗಿಸಿ ನಿಂತಿರ್ತೀಯ, ಇಲ್ಲ ನಿನ್ನ ಕುತ್ತಿಗೆ ಹೆಚ್ಚಿಗೆ ಕೊಂದು ಬಿಡು.
ಲೇ ರಾಯ, ವಿನಾಕಾರಣ ನಮ್ಮ ಶ್ರೀಮಂತರನ್ನು ಎದುರು ಹಾಕಿಕೊಂಡು ನೆಗೆದು ಬಿದ್ದು ಸಾಯಬೇಡಲೇ ಹುಚ್ಚ.
ಹುಚ್ಚಾಲಲೇ ಲುಚ್ಚ, ನಿಮ್ಮಂತ ಶ್ರೀಮಂತರಿಗೆ ಎದುರಿ ಬದುಕಲು ಇದೇನು ದ್ವಾಪರಯುಗವಲ್ಲ, ಇದು ಕಲಿಯುಗ. ನಿಮ್ಮಂತ ಸೊಕ್ಕಿನ ಶ್ರೀಮಂತರ ರುಂಡ ಕತ್ತರಿಸುವ ಕ್ರಾಂತಿಯುಗ.
ಕ್ರಾಂತಿಯುಗ. ಲೇ ರಾಯ, ಕ್ರಾಂತಿ ಯುಗದ ಯುಗ ಪುರುಷ ನಾನೆಂದು ನೀ ಹಾರಾಡಿದರೆ ನೀ ಎಬ್ಬಿಸಿದ ಇದೇ ಕ್ರಾಂತಿಯಲ್ಲಿ ನೀ ಸುಟ್ಟುಕೊಂಡು ಸತ್ತು ಹೋಗುವೆ. ಬಲು ಎಚ್ಚರ.
ಸತ್ತು ಹೋಗುವುದಕ್ಕಿಂತ ಪೂರ್ವದಲ್ಲಿ ನನ್ನ ತಾಯಿಯ ಮೇಲೆ ಕೈ ಮಾಡಿದ ನಿನ್ನ ನರನಾಡಿಗಳನ್ನು ಕತ್ತರಿಸಿ ಚೆಲ್ಲುವುದೇ ಈ ರಾಯಣ್ಣನ ಆಟ.
ಕೊನೆಯದಾಗಿ ಹೇಳುತ್ತೇನೆ ಶಿವರುದ್ರ, ನನ್ನ ತಾಯಿಯ ಮೇಲೆ ಕಾಮದ ಕಣ್ಣು ಹಾಕಿದ್ದು ತಪ್ಪಾಯಿತೆಂದು ನನ್ನ ತಾಯಿ ಪಾರ್ವತಿಯ ಕಾಲಿಡಿದು ಕ್ಷಮೆ ಕೇಳ. ಏರಾದಿದ್ದರೆ ನಿನ್ನ ಚೆಂಡು ಕಡಿದು ರಕ್ತದ ಮಡಲಿನಲ್ಲಿ ಮುಳುಗಿಸಬೇಕಾಗುತ್ತದೆ. ಬಾಲು ಯಾತ್ತರ.
ಹ್ಯಾಚರ. ಸುತ್ತೇಳು ಹಳ್ಳಿಗಳಿಗೆ ಮಾಜಿ ರೈತ ಸಂಘದ ಅಧ್ಯಕ್ಷನಾದ ಈ ಶಿವರುದ್ರ ತಿರುಬಾಗ್ಯದ ನಿನ್ನ ತಾಯಿ ಕಾಲು ಹಿಡಿದು ಸೆಮೆ ಕೇಳೋದು. ಅದೆಂದಿಗೂ ಈ ಶಿವರುದ್ರ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರೋದು ಇಲ್ಲ.
ಶಿವರುದ್ರ, ಒಂಟಿಯನ್ನು ದಾರಿಯಲ್ಲಿ ಸಿಕ್ಕಳೆಂದು ನನ್ನ ತಾಯಿಯ ಮೇಲೆ ಬಲಾತ್ಕಾರದ ಬಲೆ ಬೀಸಿ ಅವಳ ಕೈ ಹಿಡಿದು ನಿನ್ನ ಕಾಮದಾಟಕ್ಕೆ ಎಳೆದಾಡುವುದು.